ಚಂದ್ರನ್ ಅವರು ತಂದೆ ಪಾತ್ರಕ್ಕೆ ಜೀವ ತುಂಬಿಟ್ಟಿದ್ದಾರೆ.
ಜೀವ ತುಂಬಿದ್ದಾರೆ ಸರ್ ಅವರು, ಅಲ್ಟಿಮೇಟು ಅವರ ಆರ್ಟಿಸ್ಟು. ಜೊತೆಗೆ ಕಿರೀಟಿಯನವರು ಮೊದಲನೇ ಸಿನಿಮಾ ಆದ್ರೂ ಸಹ ಯಾರು ಮೊದಲನೇ ಸಿನಿಮಾ ಅಂತ ಹೇಳಲ್ಲ. ಪ್ರತಿಯೊಂದು ಸೀನ್ ಇರ್ಬೋದು, ಸೆಂಟಿಮೆಂಟ್ ಇರ್ಬೋದು, ಸಾಂಗ್ ಇರ್ಬೋದು, ಫೈಟ್ ಇರ್ಬೋದು, ಸಖತ್ತಾಗಿ ಮಾಡಿದ್ದಾರೆ. ಈ ಸಿನಿಮಾ ಸೆಂಟಿಮೆಂಟಲ್ಲಿ ಇದೆ, ತುಂಬ ಚೆನ್ನಾಗಿದೆ ಸರ್. ಹಂಡ್ರೆಡ್ ಡೇಸ್ ಗ್ಯಾರಂಟಿ. ಆದರೂ ಪ್ರತಿಯೊಂದು ಅಭಿನಯ ಅಂತೂ ಮನಕುಲುವಂತಿದೆ. ಅಕ್ಕನ ತಮ್ಮನ ಸೆಂಟಿಮೆಂಟು, ತಂದೆ ಮಗನ ಸೆಂಟಿಮೆಂಟು ತುಂಬ ಅದ್ಭುತವಾಗಿದೆ ಸರ್. ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಸೀನು ಮನಕುಲ್ಕೊಂತಿದೆ. ಕೂತ್ಕೊಂಡ್ರೆ ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ, ಬೇಜಾರಾಗಲ್ಲ. ಸಖತ್ತಾಗಿದೆ cinema sir. Hundred days guarantee ಹೇಳ್ತೀವಿ. ಈ ಸಿನಿಮಾ ನೋಡ್ಕೊಂಡು ಹೋಗೋರು ಎಲ್ಲರೂ ಸಹ ಹತ್ತತ್ತು ಜನ ಕೇಳ್ತಾರೆ ಸರ್. ಹತ್ತತ್ತು ಜನ ನೂರು ಜನ ಆಗುತ್ತೆ, ನೂರು ಜನ ಸಾವಿರ ಆಗುತ್ತೆ.
ಲಾಸ್ಟ್ ಮೂಮೆಂಟ್ ಅಲ್ಲಿ ಮಹಿಳೆಯರು ಕಣ್ಣಲ್ಲಿ ನೀರು ಹಾಕೊಂಡು ಹೋಗ್ತಾ ಇದ್ದಾರೆ, ಯಾಕಂದ್ರೆ ತಂದೆ ಪಾತ್ರ ಪಾತ್ರ ಹಂಗಿದೆ.
ಖಂಡಿತ ಸರ್. ಸರ್ ನಮಗೂ ಆ ಥರ ಕಣ್ಣೀರಲ್ಲಿ ಸೆಂಟಿಮೆಂಟ್ ಅಂದರೆ ಯಾವ ರೀತಿ ಅನ್ನೋದನ್ನ ತುಂಬ ಒಳ್ಳೆ ಡೈರೆಕ್ಟ್ರು ಸಖತ್ತಾಗಿ ಡೈರೆಕ್ಟ್ ಮಾಡಿದ್ದಾರೆ. ಒಂದು ಸ್ವಲ್ಪ ಬೇಜಾರಾಗಲ್ಲ ಸರ್. ತುಂಬ ಚೆನ್ನಾಗಿದೆ ಸಿನಿಮಾ ಸರ್. ಎಲ್ಲರೂ ನೋಡಬೇಕು ಮನೆ ಕೂತಿ. ಮತ್ತೊಮ್ಮೆ ನೋಡ್ತೀವಿ ಸರ್, ಫ್ಯಾಮಿಲಿ ಕರ್ಕೊಬಂದು.